ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ subscribe ಮಾಡಿ, ಶೇರ್ ಮಾಡಿ, support ಮಾಡಿ. ನಾನು, ಸ್ಯಾಂಡ್ರಿಯಾ, ಹಸ್ಬೆಂಡ್, ಸಿಯಾನ ಎಲ್ಲರೂ ಚರ್ಚ್ಗೆ ಹೋಗ್ತಾ ಇದ್ದೇವೆ. ತುಂಬ ದಿನ ಆಯಿತು, ಒನ್ ಇಯರ್ ಆಗಲಿಕ್ಕೆ ಬಂತಂತ ನಾನು ಚರ್ಚಿಗೆ ಹೋಗಲಿಲ್ಲ. ಮಕ್ಕಳೆಲ್ಲ ಉಪದ್ರ ಕೊಡೋದಕ್ಕೆ ಚರ್ಚಿಗೆ ಜಾಸ್ತಿ ಹೋಗೋದಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೇನೆ. ನಮ್ಮದು ಹಬ್ಬ ಇವತ್ತು. ಮೋತಿ ಪೆಸ್ತಲ್ಲ ಬಲ. ಹಾಂ ಹಾಂ ಆ ಮರಿಯಮ್ಮನ ಇವತ್ತು ಹುಟ್ಟು ಹಬ್ಬ. ಸೊ ಸೊ ಬನ್ನಿ, ಚರ್ಚ್ ತೋರಿಸ್ತೇನೆ. ಮತ್ತೆ ಚರ್ಚ್ ಅಂದರೆ ನಮ್ಮದು ಹೊಸತು ಚರ್ಚ್ ಕಟ್ತಾ ಇದ್ದಾರೆ, ಈಗ ಹಾಲಲ್ಲಿ ಮಾಡ್ತಾ ಇದ್ದಾರೆ. ಸೊ ನಿಮಗೆ ವಿಡಿಯೋ ಮಾಡ್ತೇನೆ, ತೋರಿಸ್ತೇನೆ. ಸೊ ನಾವೆಲ್ಲ ಹೇಗೆ ಪ್ರೇಯರ್ ಮಾಡ್ತೇವೆ, ಸೊ ಅದೆಲ್ಲ ತೋರಿಸ್ತೇನೆ. ಸೊ ಬನ್ನಿ ನಮ್ಮೊಟ್ಟಿಗೆ, ವಿಡಿಯೋನ ಎಂಡ್ವರೆಗೆ ನೋಡಿ, support ಮಾಡಿ. ಹೀಗೆ ರೆಡಿಯಾಗಿದ್ದಾಳೆ ಸ್ಯಾಂಡ್ರಿಯಾ ನೋಡಿ ಹೀಗೆ. ಸಿಯಾನಾಗೆ ಮುಂದೆ ಡ್ರೆಸ್ ಬರುವುದಿಲ್ಲಲ್ಲ, ಅದಕ್ಕೆ ಇದೇ ಹಾಕೋದು ಅವಳಿಗೆ. ನೋಡಿ ಸ್ಯಾಂಡ್ರಿಯಾ ನೋಡಿ, ಹಾಯ್ ಮಾಡು ಚಿನ್ನ. ಚರ್ಚಿಗೂ ಫಸ್ಟ್ ಟೈಮ್ ಹೋಗೋದು ಅವಳು, ತುಂಬ ದಿನ ಆಯಿತು. ಶಾಲೆಗೆ ಹೋಗ್ತಾಳಲ್ಲ, ಹಾಗೆ ಬೇಗ ಹೇಳೋದಿಲ್ಲ. ಇವತ್ತು ಎದ್ದಿದ್ದೇವೆ, ಹೋಗ್ತಾ ಇದ್ದೇವೆ. ಹಸ್ಬೆಂಡು ರೆಡಿ ಆಗ್ತಾ ಇದ್ದಾರೆ, ಹೋಗ್ತಾ ಇದ್ದೇವೆ. ಇವರದ್ದು ಮುಗಿತಾನೆ ಇಲ್ಲ, ಇವತ್ತು ಮುಗಿಯೋದಿಲ್ಲ ಗೊತ್ತಿದೆ ನನಗೆ, ನಾಳೆ ಮುಗೀತದೆ. ಮೈಕಪ್ ಆಗೋದು. ಬಾಟಲ್ ಹಾಳು ಮಾಡಿ ಒಗ್ದಿದ್ದಾಳೆ, ಮೊನ್ನೆ ಆದರೂ ತಂದಿದ್ದೇವೆ. ರುಬಿ, ರುಬಿಗೊಂದು ಹಾಕಿ ತಿಂತಾನೆ. ನೀವು ಇಬ್ಬರೇ ತಿಂತಾ ಇದ್ದೀರಲ್ಲ ಅಕ್ಕ ತಂಗಿ. ಬನ್ನಿ ಬನ್ನಿ, ಲೇಟ್ ಆಗ್ತದೆ. ಛತ್ರಿ ಬಿಸಿಲು ಬಂತು.
ಸೊ ಸ್ಯಾಂಡ್ರಿಯಾ, ಸಿಯಾನ ಎಲ್ಲ ಮುಂದೆ ಹೋದರು, ನಾನು ಆಟೋದಲ್ಲಿ ಒಬ್ಬಳೇ ಹೋಗ್ತಾ ಇದ್ದೇನೆ. ಸ್ಕೂಟಿಯಲ್ಲಿ ಜಾಗ ಸಾಕಾಗಲಿಲ್ಲ. ನಾನು ಲೆಹೆಂಗ ಹಾಕಿದ್ನಲ್ಲ, ಅದಕ್ಕೋಸ್ಕರ ಕೂರಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ನಾನು ಒಬ್ಬಳೇ ಆಟೋದಲ್ಲಿ ಹೋಗ್ತಾ ಇದ್ದೇನೆ. ಅವರು ಮುಂದೆ ಹೋಗ್ತಾ ಇದ್ದಾರೆ ನೋಡಿ, ವಿಡಿಯೋ ಮಾಡ್ತಾ ಇದ್ದೇನೆ.
सकट लागीं सरया. आमी तुजी भुरगीं तुज्या जल्मा दिसा व्हड
ಯಾ ಯಾರ ಬಾಬಾ ನಕ.
आदार जावन आसच्या आल्ताराची सेवा करच्या कोवेंताच्या धर्म भयणी.
ಸೊ ಆಗ ಹೇಳ್ತಾ ಇದ್ನಲ್ಲ, ಚರ್ಚು ಕ ಕೆಡವಿದ್ದಾರೆ, ಕಟ್ತಾ ಇದ್ದಾರೆ ಅಂತೇಳಿ. ಹಳತ್ತು ಚರ್ಚು ಕೆಡವಿ ಈಗ ಹೊಸತ್ತು ಕಟ್ತಾ ಇದ್ದಾರೆ. ಅದು ಕಟ್ಟಿದ ಮೇಲೆ ವಿಡಿಯೋ ಮಾಡ್ತೇನೆ.
ಮನೆಗೆ ಬಂದ್ವಿ, ಸುಸ್ತಾಯಿತು. ಆದಷ್ಟು ವಿಡಿಯೋ ಮಾಡಿದ್ದೇನೆ. ಸೊ ಇನ್ನು ನಾವು ಅಡುಗೆ ಏನೆಲ್ಲ ಮಾಡಿದ್ದೇನೆ ಅಂತ ತೋರಿಸ್ತೇನೆ. ಸ್ಪೆಷಲ್ ಅಡುಗೆ ಮಾಡಿದ್ದೇವೆ. ಸ್ಪೆಷಲ್ ಅಂದರೆ ತರಕಾರಿ. ಬೆಳಗ್ಗೆ ಜಾವ ಐದು ಗಂಟೆಗೆ ಎದ್ದಿದ್ದೆ, ಎದ್ದು ಏನೇನ ಏನೇನ ಮಾಡಿದ್ದೇನೆ. ಸೊ ಬನ್ನಿ ತೋರಿಸ್ತೇನೆ ನಿಮಗೂ ಕೂಡ. ಸೊ ಚರ್ಚಲ್ಲಿ ಪೂಜೆ ಆಗುವಾಗ ವಿಡಿಯೋ ಮಾಡಲಿಕ್ಕಿಲ್ಲ, ರೆಸ್ಪೆಕ್ಟ್ ಕೊಡಬೇಕಲ್ಲ ದೇವರಿಗೆ. ಸೊ ನಾವು ಆ ಥರ ಇದು ಮಾಡಬಾರ್ದು, ವಿಡಿಯೋ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ ದೇವರದೆಲ್ಲ ಮಾಡುವಾಗ. ಸೊ ನಾವು ಅವರು ಇಷ್ಟು ಡೈಲಿ ಡೇ ನೈಟ್ ನಾವು ಮೊಬೈಲ್ ಹಿಡ್ಕೊಂಡು ಕೂತಿರ್ತೇವೆ. ಸೊ ದೇವರದು ಪ್ರೇಯರ್ ಮಾಡುವಾಗ ಒಂದು ಎರಡು ತಾಸು ಮೊಬೈಲ್ ಬಿಟ್ಟು ಇರಿ, ದೇವರಿಗೆ ಸ್ವಲ್ಪ ಪೂಜೆ ಮಾಡಿ ಅಂತ ಹೇಳ್ತಾರೆ ಫಾದರು. ಸೊ ಅದಕ್ಕೋಸ್ಕರ ಮೊಬೈಲ್ ಹಿಡಿಲಿಕ್ಕಿಲ್ಲ, ಅದಕ್ಕೋಸ್ಕರ ಈಗ ವಿಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋನ ನೋಡಿ ಅಡುಗೆ ಎಲ್ಲ ಮಾಡಿದ್ದು ವಿಡಿಯೋ ತೋರಿಸ್ತೇನೆ. ಸೊ ಇನ್ನು ನಾವು ಹಬ್ಬ ಮನೆಗೆ ಭತ್ತ ತೊಗೊಂಡು ಬಂದಿದ್ದೇವೆ, ಭತ್ತ ಅಂತ ಹೇಳ್ತಾರೆ. ಆ ಭತ್ತ ನಾವು ಪಾಯಸ ಮಾಡಿ ಕುಡಿಲಿಕ್ಕೆ. ಸೊ ಅದೆಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ನಾವು ಯಾವ ಥರ ಮಾಡ್ತೀವಿ ಅಂತೇಳಿ. ಬನ್ನಿ ಅಡುಗೆ ಏನೇನು ಏನೆಲ್ಲ ಮಾಡಿದ್ದೇನೆ ಅಂತ ತೋರಿಸ್ತೇನೆ. ಬೆಳಗ್ಗೆ ಜಾವ ಐದು ಗಂಟೆಗೆ ಎದ್ದಿದ್ದೆ, ಅವಸರ ಅವಸರದಿಂದ ಮಾಡಿ ಹೋಗಿದ್ದೇವೆ, ಎಂಟು ಗಂಟೆಗೆ ಹೋದದ್ದು. ಸೊ ಬನ್ನಿ ತೋರಿಸ್ತೇನೆ ಏನೆಲ್ಲ ಮಾಡಿದ್ದೇನೆ ಅಂತೇಳಿ. ಕಡಲೆ ಗಸಿ ಮಾಡಿದ್ದೇನೆ, ಮಕ್ಕಳು ಉಪದ್ರ ಕೊಡ್ತಾ ಇದ್ದಾರೆ ನೋಡಿ. ಸೊ ಮೂಗು ಮಾಡಿದ್ದೇನೆ, ಸ್ವಲ್ಪ ಅಂದರೆ ಸ್ವಲ್ಪ ದಾಲ್ ಸಾಂಬಾರು, ಜಾಸ್ತಿ ಮಾಡಲಿಲ್ಲ, ಸುಮ್ಮನೆ ಹ ಕೇಡ ಆಗ್ತದಲ್ಲ ಜಾಸ್ತಿ ಆದರೆ. ಸೊ ಅನ್ನ ಅನ್ನ ಮಾಡಿದ್ದು ಗಟ್ಟಿಯಾಗಿದೆ ಅದು, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಬೇಯಿಸ್ತಾ ಇದ್ದೇನೆ ಇನ್ನೂ ಸ್ವಲ್ಪ. ಇಡ್ಲಿ ಇಡ್ಲಿ ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ಮಾಡಿದ್ದು ಇಡ್ಲಿ, ಸ್ವಲ್ಪ ದೋಸೆ. ಇನ್ನೂ ಕೂಡ ಮಾಡಲಿಕ್ಕುಂಟು ಗ್ರೇವಿ. ಹಸ್ಬೆಂಡ್ ಬೇಡ ಅಂತ ಅಡುಗೆ ಮಾಡಿದ್ದೇನೆ. ಸೊ ಶಾರ್ಟ್ ವೀಡಿಯೋದಲ್ಲಿ ಹಾಕಲಿಕ್ಕೆ ನನಗೆ ಬೆಳಗ್ಗೆ ಜಾವ ಎದ್ದಿದ್ನಲ್ಲ, ನನಗೂ ತುಂಬ ಅಡುಗೆ ಮಾಡೋದಿದ್ದರೆ ನನಗೆ ವಿಡಿಯೋ ಮಾಡಲಿಕ್ಕೆ ಮನಸ್ಸೇ ಆಗೋಲ್ಲ. ಒಂದೆರಡು ಇದ್ದರೆ ನನಗೆ ಹಾಂ ಮಾಡುವ ಅನ್ನಿಸ್ತದೆ. ಸೊ ಮತ್ತೆ ನಿಮ್ಗೆ ಇನ್ನೊಂದು ಸರಿ ಮಾಡಿದಾಗ ವಿಡಿಯೋ ಹಾಕ್ತೇನೆ. ಸೊ ಈಗ ಇಷ್ಟು ಅಡುಗೆ ಮಾಡಿದ್ದೇನೆ, ಇನ್ನೊಂದು ಸ್ವಲ್ಪ ಮಾಡಬೇಕಂತ ಇದೆ. ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಬೇಡ ಅಂದರೆ ಹಬ್ಬ ಅಲ್ಲ, ಡೈಲಿ ಬರೋದಿಲ್ಲಲ್ಲ, ಹಾಗೆ ಮಾಡುವ ಅಂತಂದರೆ ಸುಮ್ಮನೆ ಹಾಳಾಗ್ತದಲ್ಲ, ಇಷ್ಟೇ ಸಾಕು ಬಿಡು, ನಾವು ಇರೋ ತಿನ್ನೋದು ಇಬ್ಬರೇ ಅಲ್ಲ, ಮಕ್ಕಳು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ತಿಂತಾರೆ, ಸುಮ್ಮನೆ ಯಾಕಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಮಾಡಿದರೆ ವಿಡಿಯೋ ಮಾಡ್ತೇನೆ ಅಡುಗೆ ಮಾಡಿದರೆ, ಇಲ್ಲದಿದ್ದರೆ ಇಲ್ಲ. ಇನ್ನು ಪಾಯಸ ಮಾಡಲಿಕ್ಕುಂಟು. ಸೊ ಭತ್ತ ತಂದಿದ್ದೇವಲ್ಲ ದೇವರದ್ದು, ಸೊ ಅದನ್ನು ಹಾಕಿ ಪಾಯಸ ಮಾಡಬೇಕು. ಸೊ ಮಾಡುವಾಗ ಮತ್ತೆ ವಿಡಿಯೋ ಮಾಡ್ತೇನೆ. ಈಗ ಬಟ್ಟೆ ತೊಳಿತೇನೆ ನಾನು ಮೊದಲು, ತುಂಬ ಇದ್ದಾವೆ ಬಟ್ಟೆ, ತೋರಿಸ್ತೇನೆ ಬನ್ನಿ ಎಷ್ಟಿದ್ದಾವೆ ಅಂತೇಳಿ. ಬಟ್ಟೆ ತೊಳಿಲಿಕ್ಕಿದೆ, ಒಳಗೆ ಒಂದು ಬಕೆಟ್ ಇದೆ. ಸೊ ಇದೆಲ್ಲ ಈಗ ಹಾಕಿದ್ದು, ಮತ್ತು ಸ್ವಲ್ಪ ಸಿಯಾನ ಸ್ವಲ್ಪ ಬೆಡ್ಶೀಟಲ್ಲಿ ವಾಮಿಟ್ ಮಾಡ್ಕೊಂಡಿದ್ದಾಳೆ, ರಾತ್ರಿ ಜ್ವರ ಇತ್ತು ಅವಳಿಗೆ. ಸೊ ಹಾಗೆ ಜಾಸ್ತಿ ಬಟ್ಟೆ ಬಿದ್ದಿದ್ದಾವೆ, ಎಲ್ಲವನ್ನು ತೊಳೆಯುವ ಈಗ. ಹಸ್ಬೆಂಡ್ ಭತ್ತ ತರ್ತಾ ಇದ್ದಾರೆ, ಇದು ಚರ್ಚಲ್ಲಿ ಕೊಟ್ಟದ್ದು. ಸೊ ಈಗ ಅದನ್ನು ಪ್ರಿಯರ್ ಮಾಡಿ ಪಾಯಸ ಮಾಡಬೇಕು. ಇದು ನಡಿ, ಹ್ಞೂ ನಡಿ, ಅದಲ್ಲಿ ಇಡ್ತೇವೆ. ಹೂ ತಂದಿದ್ದಾರೆ ನೋಡಿ,
ರಾವ್ ಬಾಬಾ
ಹೊಸ ಭತ್ತದ ತೆನೆ ಅಂತ ಹೇಳ್ತಾರಲ್ಲ ಅದು ತಿನ್ಲಿಕ್ಕೆ ಪಾಯಸ ಮಾಡಬೇಕು.
ರಾ ರಾ
ಚರ್ಚಲ್ಲಿ ಹೊಸತ್ತು ಭತ್ತ ಕೊಡ್ತಾರೆ, ಸ್ಟಾರ್ಟಿಂಗಲ್ಲಿ ಬೆಳೆದದ್ದು. ಸೊ ಅದನ್ನು ತಂದು ನಾವು ಇದು ಮಾಡಲಿಕ್ಕಿನ್ನು ಊಟ ಮಾಡೋದು. ಹೊಸ ಭತ್ತದ ಅನ್ನ ಅಂತ ಹೇಳ್ತಾರಲ್ಲ ಆ ಥರ ಇದು ಪಾಯಸ ಮಾಡಲಿಕ್ಕೆ. ಎಷ್ಟಿದೆ ಪುರೋಗಿ?
ಸುಂದರ್
ಇದನ್ನ ಜಜ್ಜಬೇಕು ಈಗ, ಹುಡಿ ಹುಡಿ ಮಾಡಬೇಕು. ಹುಡಿ ಹುಡಿ ಮಾಡಿ ಪಾಯಸ ಮಾಡಲಿಕ್ಕೆ. ಪಾಯಸ ಮಾಡಿದ್ದೇನೆ ನೋಡಿ, ಅದನ್ನು ಇದ್ರ ಹಾಕಿ. ಸೊ ಈ ಥರ ಆಗಿದೆ. ಬೆಲ್ಲ ಹಾಕಿ ಮಾಡಿದ್ದೇನೆ. ಸೊ ಈಚೆ ಬಾ, ಈಚೆ ಬಾ, ಈಚೆ ಬಾ. ಪ್ರಿಯರ್ ಮಾಡುವ, ಪ್ರಿಯರ್ ಮಾಡಲಿಕ್ಕೆ. ಅದು ತಿನ್ಬಾರ್ದು, ಈಗ ತಿನ್ಬಾರ್ದು. ಪ್ರಿಯರ್ ಮಾಡುವ. ಹ್ಞೂ ಬನ್ನಿ, ಪ್ರಿಯರ್ ಮಾಡುವ ಬನ್ನಿ. ಪ್ರಿಯರ್ ಮಾಡ್ತೇವೆ ಈಗ. ಪ್ರಿಯರ್ ಮಾಡಿ ಮತ್ತೆ ವಿಡಿಯೋ ಮಾಡ್ತೇನೆ. ಮಾಡಿ ಆಯಿತು. ಸೊ ಇನ್ನು ಕುಡಿಲಿಕ್ಕೆ ಪಾಯಸ, ಹೊಸತ್ತು ತೆನೆ ಪಾಯಸ ಹೊರಗೆ ಮೈತೆ ಇಡ್ಬೋದಾ? ಇವ್ರು ಕುಡಿದ್ರ ಅಂತ ಇಲ್ವಾ? ಕೊಡು ಸ್ಯಾಂಡ್ರೆ ಕೊಡು. ಬಿಸಿ ಉಂಟಾ? ಸಕಲ್ ಬೋಸ್. ಅವ್ರು ಸಕ್ಕರೆ ಹಾಕಿ ಮಾಡಿದ್ರೆ ಕುಡಿಯಲ್ಲ, ಅದಕ್ಕೆ ಬೆಲ್ಲ ಹಾಕಿದ್ದೇನೆ ಇವತ್ತು. ಅವ್ರು ಬೌಲ್ ಕೊಡ್ಲಾ? ಸ್ಯಾಂಡ್ರಿಯಾ ಕುಡಿತಾ ಇದ್ದಾಳೆ. ಟೇಸ್ಟ್ ಮಾಡಿ ಹೇಳು ಹೇಗಿದೆ ಅಂತ. ಹಸ್ಬೆಂಡ್ ಕುಡಿತಾ ಇದ್ದಾರೆ, ಹೇಳ್ತಾರೆ ನೋಡಿ ಈಗ ಟೇಸ್ಟು. ಸ್ವೀಟ್ ಜಾಸ್ತಿ ಆಗಿದೆಯಾ? ಏಲಕ್ಕಿ ಹಾಕಲಿಲ್ಲ. ತಿನ್ನದ್ದಾಯ್ತು, ನಿದ್ದೆ ನಿದ್ ಅಲ್ಲ, ಪಾಯಸ ಕುಡಿದು ಸ್ವಲ್ಪ ಮಲಗಿದರು. ನಾನಿನ್ನು ಬಟ್ಟೆ ತೊಳಿಬೇಕು ಹೋಗಿ. ಇಲ್ಲಿ ಇಬ್ಬರು ಇನ್ನೂ ಮುಗಿಲಿಲ್ಲ. ಕೋಳಿ ಬೊಬ್ಬೆ ಹೊಡಿತಾ ಇದ್ದಾವೆ. ಬಿಸಿಲಿದ್ರೆ ಹೊರಗಡೆ ಹೀಗೆ ಕಾಣ್ತದೆ ನೋಡಿ ನಮ್ಮ ಮನೆ. ಮಳೆ ಇದ್ರೆ ಮಾತ್ರ ಒದ್ದೆ ಒದ್ದೆ. ಬಟ್ಟೆ ಎಲ್ಲ ತೊಳೆದಿದ್ದೇನೆ. ಸೊ ಬನ್ನಿ, ಅಲ್ಲಿ ಗೇಟ್ ಮೇಲೆ ಎಲ್ಲ ಹತ್ತಿ ನಿಂತಿದ್ದಾರೆ ಇಬ್ಬರು ಅಕ್ಕ ತಂಗಿ. ಬನ್ನಿ ಇಲ್ಲಿ ಬನ್ನಿ. ಬೊಬ್ಬೆ ಬೊಬ್ಬೆ.
ಮಸ್ತಾಯಿತು ಫುಲ್ಲು. ಸ್ಯಾಂಡಿ ಬಾ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಒಂದು like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, support ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೆ ಬಾಯ್.